ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಡಿಸೆಂಬರ್ ಇಪ್ಪತ್ತ್ನಾಲ್ಕನೇ ತಿಂಗಳಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಡಿಸೆಂಬರ್ ತಿಂಗಳಿಗೆ ಆ ದಿನಾಂಕಕ್ಕೆ ಅನ್ವಯವಾಗ್ತಕ್ಕಂಥಂತೆ ನಮ್ಮ ಶಾಲೆಯಲ್ಲಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಪೋಸ್ಟ್ ಯಾವ್ಯಾವು, ಯಾವ ಯಾವ ಸಬ್ಜೆಕ್ಟ್ ವೈಸು ಎಷ್ಟು ಪೋಸ್ಟ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ ಅಂತ ಈಗ ಅಪ್ಡೇಟ್ ಮಾಡಿದ್ದಾರೆ. ಸೊ ಆ ಅಪ್ಡೇಟ್ ಆಗಿರ್ತಕ್ಕಂಥ ಸ್ಯಾಂಕ್ಷನ್ ಪೋಸ್ಟನ್ನು ಯಾವ ರೀತಿ ನಾವು ತಿಳ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನನಗೆ ತಿಳಿಸಿಕೊಡ್ತೇನೆ. ಬನ್ನಿ, ಅದು ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಅಂತ ಈಗ ನಾನು ನಿಮಗೆ ತೋರಿಸ್ತೇನೆ. ಓಕೆ, ಮೊದಲನೇದಾಗಿ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಿಬಿಟ್ಟು ಟೈಪ್ ಮಾಡಿ ಸ್ಯಾಟ್ಸ್ ಅಂತ, S A T S SATS ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸೊ ಅಲ್ಲಿ ಈ ಥರ ಸ್ಯಾಟ್ಸಿಂದ ಲಿಂಕ್ ಬರ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಎಸ್ ಎ ಟಿ ಎಸ್ ಇದು ಹೋಮ್ ಪೇಜ್ ಬಂತು. ಸೊ ಇಲ್ಲಿ ನೀವು ಎಲ್ಲಿಗೆ ಹೋಗ್ಬೇಕಪ್ಪ ಅಂದರೆ ಇಲ್ಲಿ ಹೋಮ್ ಅಂತ ಒಂದು ಆಪ್ಷನ್ಸ್ ಇದೆಯಲ್ಲ, ಆ ಹೋಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೋಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪಾಪಪ್ ಬರುತ್ತೆ, ಇದನ್ನು ಇಂಟು ಮಾರ್ಕ್ ಹಾಕಿ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ಎಲ್ಲಿ ಬರಬೇಕಪ್ಪ ಅಂದರೆ ಇಲ್ಲಿ ಕಾಣ್ತಕ್ಕಂಥ ಹಲವಾರಷ್ಟು ಮೆನು ಬಾರಲ್ಲಿ ಶಿಕ್ಷಕರ ವರ್ಗಾವಣೆ ಅಂತ ಒಂದು ಆಪ್ಷನ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ teacher transfer ಅಂತ ನೆಕ್ಸ್ಟ್ ಒಂದು ಪೇಜಿಗೆ ಬಂದೀವಿ. ಇಲ್ಲಿ ಸೈನ್ ಇನ್ ಆಗಬೇಕು. ಇಲ್ಲಿ ಕೆಳಗಡೆ ಎರಡು ಆಪ್ಷನ್ಸ್ ಇದೆ, office login, H M login ಅಂತ. ಸೊ ಈ H M login radio button ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಾವು ಎಚ್ ಎಮ್ ಲಾಗಿನ್ ಆಗಿ ನಮ್ಮ ಶಾಲೆಯ ಸ್ಯಾಂಕ್ಷನ್ ಪೋಸ್ಟನ್ನು ನಾವು ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಯಾವ್ದು ಹಾಕಬೇಕು? ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಯಾವ್ದು ಹಾಕಬೇಕಪ್ಪ ಅಂದರೆ ನಿಮ್ಮ S A T S user name ಮತ್ತು ಪಾಸ್ವರ್ಡನ್ನು ಹಾಕಬೇಕು. ಏನು S A T S login ಆಗೋದಕ್ಕೆ ಯೂಸ್ ಮಾಡ್ತಿದ್ದಿಲ್ವ ಹಿಂದೆ, ಒ ಟಿ ಪಿ ಬರೋದಕ್ಕಿಂತ ಹಿಂದೆ S A T S user name password ಇತ್ತಲ್ವ, ಅದೇ ಎಸ್ ಆರ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಶಾಲೆಯ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಸೊ ನೀವೇನು ಮಾಡಿ, ಇಲ್ಲಿ ಮೂರು ಗೆರೆ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಗ ಇಲ್ಲಿ ಮುಖ್ಯ ಶಿಕ್ಷಕರ ಹೆಸರು ಕಾಣುತ್ತೆ. ಕೆಳಗಡೆ ಒಂದು ಆಪ್ಷನ್ಸ್ ಕಾಣ್ತಾ ಇದೆ, ಸ್ಯಾಂಕ್ಷನ್ ಪೋಸ್ಟ್ ಇ ರಿಜಿಸ್ಟರ್ ಅಂತ ಒಂದು ಆಪ್ಷನ್ಸ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇನ್ಫ ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡ್ಬೋದು, ಮೊದಲಿಗೆ ಸ್ಕೂಲ್ ಬೇಸಿಕ್ ಇನ್ಫಾರ್ಮೇಷನ್ ಓಪನ್ ಆಗಿದೆ. ಇಲ್ಲೇ ಕೊಟ್ಟಿದ್ದಾರೆ ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಿದೆ ಅಂತ. ಓಕೆನಾ, ಇಲ್ಲಿ ಎಲ್ಲ ಶಾಲೆಯ ಮಾಹಿತಿ ಇದೆ, ಜೊತೆಗೆ ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಿದೆ ಅಂತಲೂ ಕೂಡ ಅಲ್ಲಿ ಕೊಟ್ಟಿದ್ದಾರೆ.
ಸರಿನಾ? ಈ ಶಾಲೆಯಲ್ಲಿ ಆರು ಸ್ಯಾಂಕ್ಷನ್ ಪೋಸ್ಟ್ ಇದ್ದಾವೆ ಮತ್ತು ಅವು ಯಾವ್ಯಾವು ಅನ್ನೋದು ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಕೆಳಗಡೆ ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, school category wise, post name, ಆ post designation, post subject, number of post ಎಷ್ಟಿದ್ದಾವೆ ಅಂತ ಇಲ್ಲಿ ಡೀಟೈಲಾಗಿ ಕೊಟ್ಟಿದ್ದಾರೆ. ಓಕೆನಾ? ಸೊ ಇದನ್ನು ನೀವು ಸಹ ಚೆಕ್ ಮಾಡಿಕೊಂಡು ನೀವು ಇದನ್ನು ಪಿ ಡಿ ಎಫ್ ರೂಪದಲ್ಲಿ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೋದು. ಯಾವ ರೀತಿ ಅಂದರೆ, ಇಲ್ಲಿ ಡೌನ್ಲೋಡ್ ಪ್ರೈಮರಿ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದರೆ ಅದು ನಿಮ್ಮ ಡೌನ್ಲೋಡ್ ಫೋಲ್ಡರಲ್ಲಿ ಸೇವ್ ಆಗಿರುತ್ತೆ. ನಾನು ನಿಮಗೆ ತೋರಿಸ್ತೇನೆ, ನೋಡ್ಬೋದು ಇಲ್ಲಿ ನೋಡಿರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಂಜೂರಾದ ಶಾಲಾವಾರು ಹುದ್ದೆಗಳ ವಿವರ ಅಂತ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನೋಡ್ಬೋದು, ಯಾವ ವಿಷಯ, ಪದನಾಮ ಮತ್ತು ಹುದ್ದೆಗಳ ಸಂಖ್ಯೆ ಎಷ್ಟಿದೆ ಅಂತಲೂ ತೋರಿಸ್ತಾ ಇದೆ. ಜೊತೆಗೆ ಇಲ್ಲಿ ಘೋಷಣೆ ನೋಡ್ಬೋದು, ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳ ದಾಖಲಾತಿ ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಎಷ್ಟಿತ್ತು ಆ ಸಂಖ್ಯೆಯನ್ನು ಆಧರಿಸಿ ಈ ಶಾಲೆಗೆ ಒಟ್ಟು ಇಷ್ಟು ಹುದ್ದೆಗಳು ಮಂಜೂರು ಮಾಡಲಾಗಿದೆ ಮತ್ತು ಮುಂದಿನ ಆದೇಶದವರೆಗೂ ಇದು ಇದೇ ಮಾನ್ಯವಾಗಿರುತ್ತೆ ಅಂತ ಇಲ್ಲಿ ಘೋಷಣೆ ಮಾಡಲಾಗಿರುತ್ತದೆ. ಸರಿನಾ? ಸೊ ಈ ರೀತಿ ನೀವು ನಿಮ್ಮ ಶಾಲೆಯ ಒಂದು ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಿರ್ತವೆ ಅದನ್ನು ಸುಲಭವಾಗಿ ಈ ರೀತಿ ನೀವೇನು ಮಾಡ್ಬೋದು, ನಿಮ್ಮ S A T S user name password ಹಾಕಿ ಕಂಡುಹಿಡ್ಕೋಬೋದು. ಸೊ ಅದರಿಂದ ಈಗೇನು ಹೆಚ್ಚುವರಿ ಆಗಿದಾರಲ್ವ, ಸೊ ನಿಮಗೆ ಗೊತ್ತಾಗುತ್ತೆ ಯಾವ ಪೋಸ್ಟ್ ಇದೆ, ಯಾವ ಪೋಸ್ಟ್ ಹೆಚ್ಚುವರಿ ಆಗಿದೆ, ಯಾಕಾಯಿತು, ಸ್ಟ್ರೆಂತ್ ಎಷ್ಟಿತ್ತು, ಅವಾಗೆಲ್ಲ ಒಂದು ಮಾಹಿತಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಓಕೆನಾ? ಸೊ ಹಾಗಾಗಿ ಇದು ಉಪಯುಕ್ತ ಮಾಹಿತಿ ಅನಿಸುತ್ತಾ ನನಗನ್ಸುತ್ತೆ. ಸೊ ನಿಮ್ಗೆ ಅನಿಸಿದರೆ ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ S A T S sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. Thanks for watching.